ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ದೊಡ್ಡ ಸಿಂಹ ತನ್ನ ಅಹಂಕಾರ ಮತ್ತು ಬಲದಿಂದ ಎಲ್ಲರನ್ನೂ ಹೆದರಿಸುತ್ತಿತ್ತು. ಒಂದು ದಿನ ಅದು ಮಧ್ಯಾಹ್ನದ ವಿಶ್ರಾಂತಿಗಾಗಿ ಮಲಗಿದ್ದಾಗ ಒಂದು ಚಿಕ್ಕ ಇಲಿ ಅದರ ಮೇಲೆ ಹಾರಿ ಆಡಲು ಪ್ರಾರಂಭಿಸಿತು. ಸಿಂಹಕ್ಕೆ ತಕ್ಷಣ ಕೋಪ ಬಂದು ಇಲಿಯನ್ನು ಹಿಡಿದು ಅದನ್ನು ತಿನ್ನಲು ಮುಂದಾಯಿತು. ಇಲಿ ಭಯದಿಂದ ನಡುಗುತ್ತಾ ಸಿಂಹವನ್ನು ಬೇಡಿಕೊಂಡಿತು, ದೊರೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಅರಿಯದೆ ತಪ್ಪು ಮಾಡಿದೆ. ಒಂದು ದಿನ ನಾನು ನಿಮಗೆ ಉಪಕಾರ ಮಾಡುವ ಅವಕಾಶವನ್ನು ನೀಡುತ್ತೇನೆ. ಸಿಂಹಕ್ಕೆ ಇಲಿಯ ಮಾತಿಗೆ ನಗು ಬಂತು. ನಿನ್ನಂತಹ ಚಿಕ್ಕ ಜೀವಿ ನನಗೆ ಏನು ಸಹಾಯ ಮಾಡಬಲ್ಲೆ ಎಂದು ಅದು ಕೇಳಿತು. ಆದರೂ ಸಿಂಹಕ್ಕೆ ಇಲಿಯ ಮೇಲೆ ಕರುಣೆ ಬಂದು ಅದನ್ನು ಬಿಡುಗಡೆ ಮಾಡಿತು. ಕೆಲವು ದಿನಗಳ ನಂತರ ಸಿಂಹ ಬೇಟೆಗಾರರ ಬಲೆಗೆ ಸಿಕ್ಕಿಹಾಕಿಕೊಂಡಿತು. ಅದು ಎಷ್ಟೇ ಪ್ರಯತ್ನಿಸಿದರೂ ಬಲೆಯಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಸಿಂಹವು ಜೋರಾಗಿ ಘರ್ಜಿಸಿ ಸಹಾಯಕ್ಕಾಗಿ ಕೂಗಿತು. ಆಗ ಆ ಇಲಿ ಅಲ್ಲಿಗೆ ಬಂದು ತನ್ನ ಹರಿತವಾದ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಿ ಸಿಂಹವನ್ನು ಬಿಡುಗಡೆ ಮಾಡಿತು. ಸಿಂಹವು ಆಶ್ಚರ್ಯ ಮತ್ತು ಕೃತಜ್ಞತೆಯಿಂದ ಇಲಿಯನ್ನು ನೋಡಿತು. ನಾನು ನಿನ್ನನ್ನು ಕೇವಲವಾಗಿ ನೋಡಿದೆ. ನೀನು ನನ್ನ ಪ್ರಾಣ ಉಳಿಸಿದೆ. ನಿನಗೆ ನನ್ನ ಧನ್ಯವಾದಗಳು ಎಂದು ಸಿಂಹವು ಹೇಳಿತು. ಈ ಕಥೆಯಿಂದ ನಾವು ಕಲಿಯುವ ನೀತಿಗಳು: ಯಾರನ್ನೂ ಕೀಳಾಗಿ ಕಾಣಬಾರದು. ಸಣ್ಣವರು ದೊಡ್ಡ ಸಹಾಯ ಮಾಡಬಹುದು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು. ಎಲ್ಲರನ್ನೂ ಗೌರವಿಸಬೇಕು. ಕೃತಜ್ಞತೆ ಮತ್ತು ದಯೆ ಮಹತ್ವದ ಗುಣಗಳು.